ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬೆಳಗ್ಗೆ ಎಚ್ಚರವಾದಾಗ ಅವನಿ ನನ್ನ ಪಕ್ಕದಲ್ಲೇ ಕೂತಿದ್ಲು. ಗಾಬರಿಯಿಂದ ಅಕ್ಕಪಕ್ಕ ನೋಡುತ್ತಲೇ ಇದ್ದು, ಅವನಿ ನೀನ್ಯಾಕೆ ಈಗ ಬಂದೆ, ಯಾರಾದರೂ ನೋಡಿದರೆ ಎಂದಾಗ ಅವಳು ನಗುತ್ತಾ, ನಿನ್ನನ್ನು ಬಿಟ್ಟು ಯಾರಿಗೂ ನನ್ನನ್ನು ನೋಡಲಾಗುವುದಿಲ್ಲ ಅಲ್ವಾ ಎಂದಳು. ನಿದ್ದೆಗಣ್ಣಲ್ಲಿದ್ದ ನನಗೆ ಅದು ಹೊಳೆಯಲಿಲ್ಲ. ಸರಿ, ಬೇಗ ಫ್ರೆಶ್ ಆಗಿ ಬಂದು ಆಫೀಸ್ಗೆ ಹೊರಡು, ಟೈಮ್ ಎಷ್ಟು ಗೊತ್ತಾ ಎಂದಾಗಲೇ ನನಗೆ ಅರಿವಾಗಿದ್ದು. ಅದಾಗಲೇ ಗಂಟೆ 8:30 ಕಳೆದಿತ್ತು. ಟೆನ್ಷನ್ ಮಾಡ್ಕೋಬೇಡ, ಅಚ್ಚು ಹೊರಗೆ ನಿನಗಾಗಿ ಕಾಯ್ತಾ ಇದ್ದಾನೆ, ಬೇಗ ರೆಡಿಯಾಗಿ ಬಾ ಕೆಳಗೆ ಎಂದವಳು ಅದೃಶ್ಯಳಾದರೆ ನಾನು ಬೇಗ ನನ್ನ ಬೆಳಗಿನ ನಿತ್ಯಕರ್ಮಗಳನ್ನು ಮುಗಿಸಿ ತಯಾರಾದೆ. ಕೆಳಗೆ ಹೋದಾಗ ಅತ್ತೆ, ತಲೆನೋವು ಹೇಗಿದ್ಯಮ್ಮ ಎಂದು ಕಾಳಜಿಯಿಂದ ವಿಚಾರಿಸಿದಾಗ ನಾನು ಹೇಳುವ ಮೊದಲೇ, ಅಮ್ಮ ಅವಳೀಗ ಆರಾಮಾಗಿದ್ದಾಳೆ ಎಂದು ಆರ್ಯ ಹೇಳಿದರು. ಅವಳ ತಲೆನೋವು ಕಡಿಮೆ ಆಗಿದೆಯೋ ಇಲ್ವೋ ನಿನಗೆ ಹೇಗೋ ಗೊತ್ತು ಎಂದು ಅತ್ತೆ ಅವರನ್ನು ಪ್ರಶ್ನಿಸಿದಾಗ, ನಿನ್ನೆ ನಾನು ರೂಮಿಗೆ ಹೋದಾಗ ನಿದ್ದೆ ಮಾಡ್ತಾ ಇದ್ದವಳು ಕಣ್ಣು ಬಿಟ್ಟದು ಈಗ. ಸುಖನಿದ್ರೆಯಲ್ಲಿ ತಲೆನೋವೆಲ್ಲ ಹೋಗಿರುತ್ತೆ ಅಂತೂ ಕುಂಭಕರ್ಣನ ಮೊಮ್ಮಗಳು ಅಂತ ಪ್ರೂವ್ ಮಾಡಿದ್ಲು ಎಂದವರು ನಕ್ಕಾಗ ಅವನಿ ಕೂಡ ಬಾಯಿಗೆ ಕೈಯಡ್ಡ ಇಟ್ಟು ನಗುತ್ತಿದ್ದಳು. ನಾನು ಹುಸಿ ಮುನಿಸು ತೋರಿ ನೇರ ವಿದ್ಯಮ್ಮನ, ಅಲ್ಲಲ್ಲ ನನ್ನ ಹೆತ್ತಮ್ಮನ ಮನೆಗೆ ಹೋದೆ. ಅಮ್ಮ ಎಂದೆ. ಆಫೀಸ್ಗೆ ಹೋಗ್ಲಿಲ್ವಾ ಪುಟ್ಟ, ನಿನಗೆ ತಲೆನೋವು ಅಂತ ವಾಣಿ ಹೇಳಿದ್ಲು, ಈಗ ಹೇಗಿದ್ಯಮ್ಮ, ಜ್ವರ ಏನೂ ಇಲ್ಲ ತಾನೆ ಎಂದವರು ಕಾಳಜಿಯಿಂದ ಕೇಳುತ್ತಿದ್ರೆ, ಮಗಳು ಅಂತ ಗೊತ್ತಿಲ್ಲದೆ ನನಗೆ ಇಷ್ಟು ಪ್ರೀತಿ ಕಾಳಜಿ ತೋರಿಸ್ತಾರಲ್ಲ, ಇಷ್ಟು ವರ್ಷ ನಾನು ಈ ಅಮ್ಮನ ಪ್ರೀತಿಯನ್ನು ಕಳೆದುಕೊಂಡಿದ್ದೇನಲ್ಲ ಎಂದು ಭಾವುಕಳಾಗಿ ಅಮ್ಮ ಎಂದು ಪುಟ್ಟ ಮಗುವಂತೆ ಅವರನ್ನು ತಬ್ಬಿಕೊಂಡೆ. ಏನಾಯಿತು ಪುಟ್ಟ ಎಂದವರು ಆತಂಕದಿಂದ ಕೇಳಿದಾಗ, ಏನಿಲ್ಲಮ್ಮ, ಯಾಕೋ ಮನೆ ನೆನಪಾಯಿತು, ನಂಗಿವತ್ತು ನೀವೇ ತಿಂಡಿ ತಿನ್ನಿಸ್ತೀರಾ ಎಂದು ವಿನಂತಿಸಿದಾಗ ಅವರು ಸಂತೋಷದಿಂದಲೇ ಒಪ್ಪಿಕೊಂಡರು. ಇದಕ್ಕಿಂತ ಮೊದಲು ಅಮ್ಮನನ್ನು ನೋಡಿದ್ದರೂ ನನ್ನ ಅಮ್ಮ ಎಂದು ಗೊತ್ತಿರಲಿಲ್ಲ. ಈಗ ಗೊತ್ತಾದ ಮೇಲೆ ನನ್ನಮ್ಮ ನನ್ನ ಕಣ್ಣಿಗೆ ದೇವತೆಯ ಹಾಗೆ ಕಾಣಿಸ್ತಿದ್ದಾಳೆ. ಅವಳ ಕೈತುತ್ತು ಅಮೃತ ಎಂದು ಅನಿಸುತ್ತದೆ. ಅಮ್ಮನ ಕೈತುತ್ತು ತುಂಬ ರುಚಿಯಾಗಿದೆ ಅಲ್ವಾ ವೃದ್ಧಿ ಎಂದು ಅವನಿ ಕೇಳಿದಾಗ ಹ್ಞೂ ಎಂದೆ. ಆಗ ಅಮ್ಮ ಏನಾದರೂ ಹೇಳಿದ್ಯಾ ಎಂದು ಕೇಳಿದರು. ಇಲ್ಲ ಎಂದೆ. ಆಗ ಆರ್ಯ ಬಂದವರು, ನೀನು ಎಲ್ಲಿದ್ಯಾ, ಆಫೀಸ್ಗೆ ಲೇಟ್ ಆಗಲಿಲ್ವಾ ಎಂದು ಕೇಳಿದಾಗಲೇ ನನಗೂ ಆಫೀಸ್ ನೆನಪಾಗಿತ್ತು. ಸಂಜೆ ಬರ್ತೇನಮ್ಮ ಎಂದು ಹೇಳಿ ಅಮ್ಮನ ಕೆನ್ನೆಗೊಂದು ಮುತ್ತಿಟ್ಟು ಆರ್ಯನ ಜೊತೆಗೆ ಹೋದೆ. ಅಮ್ಮನಿಗೆ ಮುತ್ತು ಕೊಡುವ ಬದಲು ನಿನ್ನ ಪಕ್ಕದಲ್ಲಿ ಇದ್ದಾನಲ್ವ ನಿನ್ನ ಗಂಡ, ಅವನಿಗೆ ಕೊಡಬೇಕಿತ್ತು ಎಂದು ಅವನಿ ನನ್ನ ಕಾಲೆಳೆದಾಗ ಸುಮ್ಮನಿರು ಎಂದೆ. ವಾಟ್, ನಾನು ಸುಮ್ಮನೆ ಇದ್ದೇನಲ್ವಾ ಎಂದು ಆರ್ಯ ಕೇಳಿದಾಗ ನಾನು ನಿಮ್ಮ ಹತ್ರ ಮಾತಾಡಲಿಲ್ಲ ಎಂದೆ.
ಮತ್ತು ಯಾರ ಹತ್ರ ಮಾತಾಡ್ತಿದ್ದೆ ಎಂದವರು ಪ್ರಶ್ನಿಸಿದಾಗ, ಅದು ನನ್ನ ಫ್ರೆಂಡ್ ಹತ್ರ ಎಂದೆ. ನಮ್ಮಿಬ್ಬರನ್ನು ಬಿಟ್ಟು ಇಲ್ಲಿ ಯಾರೂ ಇಲ್ವಲ್ಲ ಎಂದಾಗ, ಅದು ಬ್ಲೂಟೂತ್ ಮೂಲಕ ಮಾತಾಡ್ತಿದ್ದೇನೆ ಎಂದೆ. ಅವರು ನನ್ನ ಕಿವಿಯನ್ನು ನೋಡಿ, ಎಲ್ಲಿ ಬ್ಲೂಟೂತ್ ಎಂದು ಕೇಳಿದರು. ನೀವು ಪೊಲೀಸ್ ಬುದ್ಧಿ ತೋರಿಸಿ ಕ್ವಶನ್ ಮಾಡ್ತಾ ಇರ್ತೀರೋ ಅಥವಾ ನನ್ನನ್ನು ಆಫೀಸ್ಗೆ ಬಿಡ್ತೀರೋ? ನನಗೆ ಆಲ್ರೆಡಿ ಲೇಟ್ ಆಗಿದೆ ಎಂದೆ. ಅವರು ಮರು ಮಾತನಾಡದೆ ನನ್ನನ್ನು ಆಫೀಸ್ ತನಕ ಬಿಟ್ಟವರು, ನಂಗೊಂದು ವಿಷಯ ಕನ್ಫರ್ಮ್ ಆಯಿತು ಎಂದರು. ಏನು ಎಂದು ಕೇಳಿದೆ. ನೀನು ಲೂಸ್ ಅಂತ ಎಂದವರು ಅಲ್ಲಿಂದ ಹೊರಟೇ ಬಿಟ್ಟರು. ನನಗೆ ಕೋಪ ಬರಲಿಲ್ಲ. ನಾನು ನಗುತ್ತಾ ಆಫೀಸಿಗೆ ಹೋದೆ. ನಾನು ನನ್ನ ಕೆಲಸದ ಕಡೆಗೆ ಗಮನ ಕೊಡ್ತಿದ್ದೆ. ಅಚ್ಚು ನಿನ್ನನ್ನು ಪ್ರೀತಿಸ್ತಿದ್ದಾನೆ ಎಂದಳು ಅವನಿ. ನಾನು ಒಂದು ಕ್ಷಣ ಗಾಬರಿಯಾದೆ. ಅವಳು ಆಫೀಸಿಗೂ ಬರುವಳು ಎಂದು ನಾನು ಊಹಿಸಿರಲಿಲ್ಲ. ಏನು ಹೇಳ್ತಿದ್ಯಾ ಎಂದೆ ಮೇಲುದನಿಯಲ್ಲಿ. ಹೌದು ವೃದ್ಧಿ, ನನ್ನ ಬಳಿ ಅಲ್ಲದೆ ಅವನು ಬೇರೆ ಯಾರ ಹತ್ರವೂ ಸಲುಗೆಯಿಂದ ಮಾತಾಡ್ತಿರಲಿಲ್ಲ. ಇವತ್ತು ನಿನ್ನ ಜೊತೆ ಸಲುಗೆಯಿಂದ ಮಾತಾಡಿದನ್ನು ನೋಡಿದೆ. ಅವನ ಕಣ್ಣುಗಳಲ್ಲಿ ನಿನ್ನೆಡೆಗಿನ ಒಲವು ನನಗೆ ಕಾಣ್ತಿತ್ತು ಎಂದಳು. ಅವರು ನಿನ್ನನ್ನು ಮರೆತು ನನ್ನನ್ನು ಪ್ರೀತಿಸಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಎಂದೆ. ಅವಳು ಅದೃಶ್ಯಳಾದಳು. ಅವನಿ ಅವನಿ ಎಂದೆ. ನನ್ನ ಸಹೋದ್ಯೋಗಿಗಳೆಲ್ಲ ಏನಾಯಿತು ಎಂದು ಕೇಳಿದರು. ಏನಿಲ್ಲ ಎಂದೆ. ಅವಳ ಮಾತು ಕೇಳಿ ನಾನು ಆಫೀಸ್ನಲ್ಲಿರುವ ವಿಷಯವನ್ನೇ ಮರೆತಿದ್ದೆ. ಇನ್ನು ಹೀಗೆ ಪುನರಾವರ್ತಿಸಿದರೆ ಎಲ್ಲರೂ ನನ್ನನ್ನು ಹುಚ್ಚಿ ಎಂದು ಹೇಳ್ತಾರೆ. ಅವತ್ತು ಸಂಜೆ ಮನೆಗೆ ಹೋಗಿ ಫ್ರೆಶ್ ಆಗಿ ಬಂದು ಅತ್ತೆಗೆ ಸ್ವಲ್ಪ ಅಡುಗೆಯಲ್ಲಿ ಸಹಾಯ ಮಾಡಿದೆ. ತದನಂತರ ಅಮ್ಮನ ಮನೆಗೆ ಹೋದೆ. ಬಂದ್ಯಾ, ಕಾಫಿ ಕೊಡ್ಲಾ ಎಂದು ಕೇಳಿದಾಗ, ಬೇಡಮ್ಮ, ನನಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಎಂದೆ. ಸರಿ ಹೇಳು ಎಂದವರು ನನ್ನ ಪಕ್ಕ ಕುಳಿತರು. ನಾನು ಪ್ರತಿ ಸಾರಿ ನಮ್ಮ ತಾಯಿ ಮನೆಗೆ ಬನ್ನಿ ಎಂದು ಕರೆದಾಗ ನೀವು ಯಾಕೆ ಬರುವುದಿಲ್ಲ? ಇದನ್ನು ತುಂಬ ದಿನಗಳಿಂದ ನಿಮ್ಮ ಹತ್ರ ಕೇಳಬೇಕು ಅಂತಿದ್ದೆ ಎಂದಾಗ, ಅದು ನಿನ್ನನ್ನು ಮೊದಲನೇ ಸಾರಿ ನೋಡಿದಾಗ ನಮಗಿಬ್ಬರಿಗೂ ನೀನು ನಮ್ಮ ಅವನಿ ಅಂತ ಅನಿಸಿತು. ಅದಾದ ನಂತರ ನೀನು ನಮ್ಮನ್ನು ಅಪ್ಪ ಅಮ್ಮ ಎಂದು ಕರೆದಾಗಲೆಲ್ಲ ನಮ್ಮ ಅವನಿ ಕರೆದ ಹಾಗೆ ಅನಿಸುತ್ತಿತ್ತು. ಅವನಿಯನ್ನು ನಿನ್ನಲ್ಲಿ ಹುಡುಕ್ತಿದ್ದೆವು. ಹೀಗಿರುವಾಗ ನಾವು ನಿಮ್ಮ ಮನೆಗೆ ಬಂದರೆ ನೀನು ಅವರ ಮಗಳು ಎಂದು ತಿಳಿದಾಗ ನಾವು ನಮ್ಮ ಮಗಳನ್ನು ಕಳೆದುಕೊಂಡ ನೆನಪಾಗುತ್ತದೆ. ಅದಕ್ಕೆ ನಾವು ಬರುವುದಿಲ್ಲ ಎಂದು ಹೇಳಿದ್ದು ಎಂದರು. ಅಮ್ಮ, ನನಗೆ ಅವರು ಅಪ್ಪ ಅಮ್ಮನೇ, ನೀವು ಅಪ್ಪ ಅಮ್ಮನೇ. ನನಗೂ ನಿಮ್ಮಿಬ್ಬರನ್ನು ಆಂಟಿ ಅಂಕಲ್ ಎಂದು ಕರೆಯಲು ಮನಸ್ಸಾಗಲಿಲ್ಲ. ಅದಕ್ಕೆ ಅಪ್ಪ ಅಮ್ಮ ಎನ್ನುತ್ತಿದ್ದೆ. ನನ್ನನ್ನು ನಿಮ್ಮ ಮಗಳು ಅಂತಲೇ ಅಂದ್ಕೊಳ್ಳಿ, ಪರವಾಗಿಲ್ಲ ಎಂದೆ. ಅಮ್ಮ ನನ್ನ ಪಕ್ಕ ಬಂದವರೇ ನನ್ನ ಹಣೆಗೆ ಹೂಮುತ್ತನ್ನಿಟ್ಟು, ನೀನು ನಮಗೂ ಮಗಳೇ ಎಂದರು. ಅವನಿ ಅಲ್ಲೇ ಇದ್ದವಳು ನಗುತ್ತಿದ್ದಳು. ಆದರೆ ಅವಳ ಕಣ್ಣಲ್ಲಿ ನೀರಿತ್ತು. ನಾನು ಮನೆಗೆ ಬಂದಾಗ ಆಗಲೇ ಒಂದು ಮಾತು ಹೇಳಿದ್ಯಲ್ಲ, ಅಚ್ಚು ನಿನ್ನನ್ನು ಈ ಜನ್ಮದಲ್ಲಿ ಪ್ರೀತಿಸುವುದಿಲ್ಲ ಅಂತ. ಹಾಗಾದರೆ ಯಾಕಿನ್ನೂ ಇಲ್ಲೇ ಇದೆಯಾ? ಅವನಿಗೆ ಡೈವೋರ್ಸ್ ಕೊಟ್ಟು ಬೇರೆ ಮದುವೆ ಆಗು ಎಂದಳು. ಅವನಿ ಎಂದು ಕಿರುಚಿದೆ. ಮದುವೆ ಅಂದರೆ ತಮಾಷೆನಾ? ನಾನು ಯಾಕೆ ಆರ್ಯನಿಗೆ ಡೈವೋರ್ಸ್ ಕೊಡಬೇಕು? ನಾನವರನ್ನು ತುಂಬ ಪ್ರೀತಿಸ್ತಿದ್ದೇನೆ. ಯಾವುದೇ ಕಾರಣಕ್ಕೂ ಅವರಿಂದ ದೂರ ಹೋಗಲ್ಲ. ಅವರು ನನ್ನನ್ನು ಪ್ರೀತಿಸದಿದ್ದರೆ ಏನಂತೆ? ನಾನು ಪ್ರೀತಿಸ್ತಿದ್ದೇನೆ, ಪ್ರೀತಿಸುತ್ತಲೇ ಇರುತ್ತೇನೆ. ಅದರಲ್ಲಿ ನನಗೆ ಖುಷಿ ಇದೆ, ಆತ್ಮಸಂತೃಪ್ತಿ ಇದೆ. ನನಗೆ ಅವರ ಮೇಲೆ ಯಾವ ಬೇಸರವೂ ಇಲ್ಲ ಎಂದಾಗ, ನನ್ನ ಅಚ್ಚುವನ್ನು ಇಷ್ಟು ಪ್ರೀತಿಸುವ ನಿನಗೆ ನಿನ್ನ ಪ್ರೀತಿ ಮೇಲೆ ನಂಬಿಕೆ ಇಲ್ಲದೆ ಹೋಯ್ತಲ್ಲ. ರಾತ್ರಿ ಕಳೆದ ಮೇಲೆ ಹಗಲು ಬಂದೇ ಬರುತ್ತದೆ. ನಿನ್ನ ಪ್ರೀತಿ ಎಂಬ ಬೆಳಕು ಅಚ್ಚುವಿನ ಜೀವನದ ಅಂಧಕಾರವನ್ನು ನೀಗಿಸಿಯೇ ತೀರುತ್ತದೆ. ಒಂದು ದಿನ ಅವನು ನಿನ್ನ ಪ್ರೀತಿಯನ್ನು ಒಪ್ಕೊಂಡೇ ಒಪ್ಕೊಳ್ತಾನೆ. ಪ್ರೀತಿಗೆ ಅಷ್ಟು ಶಕ್ತಿ ಇದೆ. ಅವನ ಮನಸ್ಸಿನ ನೋವು ನಿನ್ನ ಪ್ರೀತಿಯಿಂದ ಮಾಯವಾಗುತ್ತದೆ, ನೋಡ್ತಾ ಇರು ಎಂದಳು. ದಿನಗಳು ಕಳೆದಂತೆ ಅವನಿ ನನ್ನನ್ನು ಮತ್ತು ಆರ್ಯನನ್ನು ಒಂದು ಮಾಡಲು ಪ್ರಯತ್ನಿಸುತ್ತಿದ್ದಳು. ಬೇಕು ಬೇಕಂತಲೇ ನನ್ನನ್ನು ಅವರೊಬ್ಬರೇ ಇರುವಾಗ ರೂಮಿಗೆ ಕಳಿಸುವುದು, ಇನ್ನೂ ಏನೇನೋ ಪ್ರಯತ್ನ ಮಾಡುತ್ತಿದ್ದಳು. ಅವನಿ, ಪ್ರೀತಿಯನ್ನು ಬಲವಂತದಿಂದ ಪಡೆದುಕೊಳ್ಳಲು ನಾನು ಇಚ್ಛಿಸುವುದಿಲ್ಲ. ಅವರಿಗೆ ತಾನಾಗಿಯೇ ನನ್ನ ಮೇಲೆ ಪ್ರೀತಿ ಹುಟ್ಟಬೇಕು. ನಾವು ಏನೋ ಪ್ರಯತ್ನ ಮಾಡಿ ಅದರಿಂದ ಅವರಿಗೆ ನನ್ನ ಮೇಲೆ ಪ್ರೀತಿ ಹುಟ್ಟಿದರೆ ಆ ಪ್ರೀತಿ ಅದು ನನ್ನದಾಗುವುದಿಲ್ಲ ಎಂದೆ. ಅವತ್ತು ಅದೃಶ್ಯಳಾದವಳು ಮತ್ತೆ ನನ್ನ ಮುಂದೆ ಬರಲಿಲ್ಲ. ಅವತ್ತು ನನ್ನ ಮತ್ತು ಆರ್ಯನ ಮದುವೆಯಾಗಿ 1 ವರ್ಷ. ಮನೆಯಲ್ಲಿ ಎಲ್ಲರೂ ನಮ್ಮ ಮದುವೆ ವಾರ್ಷಿಕೋತ್ಸವವನ್ನು ಕೊಂಡಾಡಲು ನಿರ್ಧರಿಸಿದರು. ಅವರ ಆಸೆಯಂತೆ ಎಲ್ಲವೂ ಸುಸೂತ್ರವಾಗಿ ನೆರವೇರಿತು. ಅವತ್ತು ರಾತ್ರಿ ಆರ್ಯ ನನ್ನನ್ನು ಕೈ ಹಿಡಿದು ಕರೆದೊಯ್ದರು. ಆರ್ಯ, ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಎಂದು ಕೇಳಿದೆ. ಎಲ್ಲ ಗೊತ್ತಾಗುತ್ತೆ, ಬಾ ನನ್ನ ಜೊತೆ ಎಂದವರು ಅವರ ರಹಸ್ಯ ಕೋಣೆಗೆ ನನ್ನನ್ನು ಕರೆದೊಯ್ದರು. ಇಲ್ಲಿ ಏನಿದೆ ಎಂದು ನಿನಗೆ ತುಂಬ ಕುತೂಹಲ ಇತ್ತಲ್ವಾ ಎಂದು ಕೇಳಿದಾಗ ನನಗೆ ಗಾಬರಿ ಆಯಿತು. ನಂಗೊತ್ತು ನೀನು ಎಷ್ಟೋ ಸಾರಿ ಇಲ್ಲಿಗೆ ಬರಲು ಯತ್ನಿಸಿ ಸೋತಿದ್ಯಾ ಅಂತ. ಈಗ ನೋಡು ಇಲ್ಲಿ ಏನಿದೆ ಅಂತ ಎಂದವರು ಲೈಟ್ ಸ್ವಿಚ್ ಆನ್ ಮಾಡಿದರು. ಆ ಕೋಣೆ ಪೂರ್ತಿ ಅವನಿಯ ಫೋಟೋ. ಅವನಿ ಮತ್ತು ಆರ್ಯನ ಬಾಲ್ಯದಿಂದ ಅವರ ನಿಶ್ಚಿತಾರ್ಥ, ಮದುವೆಯ ಹಿಂದಿನ ದಿನ ತೆಗೆದ ಫೋಟೋಸ್ ಎಲ್ಲವೂ ಇದ್ದವು. ನನಗೆ ಆರ್ಯ ಮತ್ತು ಅವನಿ ಬಗ್ಗೆ ಗೊತ್ತಿದ್ದರಿಂದ ಅಚ್ಚರಿ ಏನೂ ಆಗಲಿಲ್ಲ. ಇವಳು ಅವನಿ ಅಂತ, ವಿದ್ಯಾ ಆಂಟಿ ಮಗಳು. ನಾನು ಚಿಕ್ಕ ವಯಸ್ಸಿನಿಂದಲೂ ಅವನಿಯನ್ನು ತುಂಬ ಪ್ರೀತಿಸ್ತಿದ್ದೆ. ಅವಳಿಲ್ಲದೆ ನಾನು ಅಪೂರ್ಣ ಎಂದನಿಸುತ್ತಿತ್ತು. ನಮ್ಮಿಬ್ಬರ ಮದುವೆ ನಮ್ಮ ಮನೆಯವರ ಕನಸಾಗಿತ್ತು. ನಮ್ಮ ಮದುವೆ ನಿಶ್ಚಿತಾರ್ಥ ಕಳೆದು ಮದುವೆ ಹಿಂದಿನ ದಿನದ ತನಕ ಎಲ್ಲವೂ ಚೆನ್ನಾಗೇ ಇತ್ತು. ಆದರೆ ಅವತ್ತು ಮದುವೆಯ ಹಿಂದಿನ ದಿನ ರಾತ್ರಿ ನನ್ನ ಜೀವ ಕಾಪಾಡಲು ಅವನಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಳು ಎಂದವರು ಪುಟ್ಟ ಮಗುವಂತೆ ಅಳತೊಡಗಿದಾಗ ನನ್ನಿಂದ ಸಹಿಸಲಾಗಲಿಲ್ಲ. ಅವರನ್ನು ಸಮಾಧಾನ ಮಾಡಲು ಯತ್ನಿಸಿದೆ. ಒಬ್ಬ ಪೊಲೀಸ್ ಆಫೀಸರ್ ಅಳ್ತಾನ ಎಂದು ನಿನಗೆ ಆಶ್ಚರ್ಯ ಆಗ್ತಿರಬಹುದು. ಆದರೆ ನಾನು ಒಬ್ಬ ಮನುಷ್ಯ, ನನಗೂ ಭಾವನೆಗಳಿವೆ.
ನನ್ನ ಅಷ್ಟು ವರ್ಷದ ಪ್ರೀತಿ ನನ್ನ ಕಣ್ಮುಂದೆ ಪ್ರಾಣ ಬಿಟ್ಟಾಗ ನನ್ನಿಂದ ಅವಳನ್ನು ಕಾಪಾಡಲು ಆಗಲಿಲ್ಲ ಅನ್ನೋ ಕೊರಗು ನನ್ನನ್ನು ಕಾಡ್ತಾ ಇದೆ. ನನ್ನ ಮನಸ್ಸಲ್ಲಿ ಅವನಿ ಜಾಗ ತುಂಬಲು ಯಾರಿಂದಲೂ ಸಾಧ್ಯವಿಲ್ಲ. ಅದಕ್ಕೆ ನಾನು ನಿನಗೆ ಪ್ರೀತಿ ಬಗ್ಗೆ ಭರವಸೆ ನೀಡಲಿಲ್ಲ. ಅವಳ ಕನಸು ಒಬ್ಬಳು ಡಾಕ್ಟ್ರಾಗಿ ಬಡವರಿಗೆ ಉಚಿತ ಚಿಕಿತ್ಸೆ ನೀಡಬೇಕು ಎಂದಾಗಿತ್ತು. ಅವಳ ಕನಸನ್ನು ನನಸಾಗಿಸಲು ನನ್ನಿಂದಾಗುವ ಎಲ್ಲ ಪ್ರಯತ್ನ ಮಾಡಿದೆ. ಅವಳ ಹೆಸರಿನಲ್ಲಿ ಆಸ್ಪತ್ರೆ ನಿರ್ಮಿಸಿ ಬಡವರಿಗೆ ಉಚಿತ ಚಿಕಿತ್ಸಾ ಸೌಲಭ್ಯವನ್ನು ಒದಗಿಸಿದೆ. ನಾನು ನಿನ್ನನ್ನು ಮದುವೆಯಾಗಿದ್ದು ಕೂಡ ಅವಳಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಅಷ್ಟೇ. ನನ್ನಿಂದ ನಿನ್ನ ಜೀವನ ಹಾಳಾಗಬಾರ್ದು ಎಂದು ಅಂದ್ಕೊಳ್ತಿದ್ದೆ. ಇನ್ಯಾವತ್ತೂ ಈ ಮನಸ್ಸಲ್ಲಿ ಪ್ರೀತಿ ಎಂಬ ಮಳೆ ಬರುವುದಿಲ್ಲ ಅಂದುಕೊಂಡಿದ್ದೆ. ಆದರೆ ನೀನು ನಿಸ್ವಾರ್ಥ ಪ್ರೀತಿಯಿಂದ ನನ್ನ ಮನಸ್ಸಲ್ಲಿ ಜಾಗ ಪಡ್ಕೊಂಡೆ ಎಂದಾಗ ಅವರು ಹೇಳಿದ ಕೊನೆಯ ಮಾತು ನನ್ನಿಂದ ನಂಬಲಾಗಲಿಲ್ಲ. ಕಣ್ಣು ಪಿಳಿ ಪಿಳಿ ಬಿಟ್ಟು ಅವರನ್ನು ನೋಡಿದೆ. ನನ್ನ ಕೈ ಹಿಡಿದು ಆ ಕೋಣೆಯಲ್ಲಿದ್ದ ಮತ್ತೊಂದು ಕೋಣೆಗೆ ನನ್ನನ್ನು ಕರೆದೊಯ್ದು ಲೈಟ್ ಸ್ವಿಚ್ ಆನ್ ಮಾಡಿದಾಗ ಅಲ್ಲಿ ನನ್ನ ಮತ್ತು ಅವರ ಫೋಟೋ. ನಾನೊಂದ್ಸಾರಿ ನನ್ನ ಕಣ್ಣುಗಳನ್ನುಜ್ಜಿ ಮತ್ತೆ ನೋಡಿದೆ. ಹೌದು, ಅದು ನಮ್ಮಿಬ್ಬರ ಮದುವೆ ಫೋಟೋ. ವೃದ್ಧಿ, ನನ್ನ ಮನಸ್ಸಲ್ಲಿ ಈಗ ನಿನ್ನ ಮೇಲೆ ಪ್ರೀತಿ ಮೂಡಿದೆ. ಈ ಮರುಭೂಮಿಯನ್ನು ಮಳೆ ಹನಿ ಸ್ಪರ್ಶಿಸಿದೆ. ಆದರೆ ಅದರ ಮೊದಲು ನಿನಗೆ ನನ್ನ ಬಗ್ಗೆ, ಅವನಿ ಬಗ್ಗೆ ಎಲ್ಲ ಹೇಳಬೇಕು ಅನ್ನಿಸ್ತು. ಇಷ್ಟೆಲ್ಲ ಹೇಳಿದ ಮೇಲೂ ನೀನು ನನ್ನನ್ನು ಪ್ರೀತಿಸ್ತೀಯಾ ಎಂದು ಕೇಳಿದರು. ಯಾವುದು ಅಸಾಧ್ಯ ಎಂದುಕೊಂಡಿದ್ದೇನೋ ಅದಿವತ್ತು ಸಾಧ್ಯವಾಯಿತು. ನಾನು ಬಯಸದಿದ್ದರೂ ಅವರ ಪ್ರೀತಿ ನನಗೆ ಸಿಕ್ಕಿತು. ಅವನಿಯ ಮಾತು ನಿಜ. ಪ್ರೀತಿಗೆ ಎಲ್ಲವನ್ನೂ ಗೆಲ್ಲುವ ಶಕ್ತಿ ಇದೆ. ನಾನು ಏನೂ ಮಾತನಾಡದೆ ನಿಮ್ಮನ್ನು ಯಾವತ್ತೂ ಬಿಟ್ಟಿರಲಾರೆ ಎಂಬಂತೆ ಅವರನ್ನು ಬಿಗಿಯಾಗಿ ತಬ್ಬಿಕೊಂಡೆ. ನಾನು ನಿನ್ನನ್ನು ಪ್ರೀತಿಸ್ತಿದ್ರೂ ಅವನಿಯ ಜಾಗವನ್ನು ನೀಡಲಾರೆ. ಅವಳು ನನ್ನ ಮನಸ್ಸಲ್ಲಿ ಭದ್ರವಾಗಿ ಇರ್ತಾಳೆ ಎಂದರು. ನಾನು ಸಾವರಿಸಿಕೊಂಡು, ನನಗೆ ನಿಮ್ಮ ಅವನಿ ಬಗ್ಗೆ ಎಲ್ಲ ಗೊತ್ತು ಎಂದು ನಾನು ಅವನಿಯನ್ನು ಮೊದಲು ಭೇಟಿಯಾದ ದಿನದಿಂದ ಕೊನೆಯ ಸಾರಿ ಅವಳ ಜೊತೆ ಮಾತನಾಡಿದ ಎಲ್ಲ ವಿಷಯವನ್ನು ಹೇಳಿಕೊಂಡೆ. ಏನು ಹೇಳ್ತಿದ್ಯಾ? ಅವನಿ ನಿನ್ನ ಕಣ್ಣಿಗೆ ಕಾಣಿಸ್ತಿದ್ದಾಳ? ನೋ, ನಾನಿದನ್ನು ನಂಬಲ್ಲ ಎಂದರು. ನೀವು ನಂಬಲೇಬೇಕು. ನಾವಿಬ್ಬರೂ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಜೊತೆಯಾಗಿ ರಕ್ತ ಹಂಚಿಕೊಂಡು ಹುಟ್ಟಿದವರು. ಆ ಕಾರಣಕ್ಕೆ ನನಗೆ ಅವಳನ್ನು ಕಾಣಲು ಸಾಧ್ಯವಾಯಿತು. ಅವಳು ಹೇಳದಿದ್ದರೆ ನಿಮ್ಮಿಬ್ಬರಿಗೆ ಮಾತ್ರ ತಿಳಿದಿರುವ ವಿಷಯ ನನಗೆ ಹೇಗೆ ತಿಳಿಯಬೇಕು ಎಂದು ಕೇಳಿದಾಗ ಅವರು ನನ್ನ ಮಾತನ್ನು ನಂಬಿದರು. ಅದೇ ವೇಳೆಗೆ ಅವನಿ ಅಲ್ಲಿ ಬಂದಳು. ಅವನಿ ಎಂದೆ. ಆಗ ಅವರು ಎಲ್ಲಿ ಎಂದರು. ಇಲ್ಲೇ ನನ್ನ ಮುಂದೆ ಇದ್ದಾಳೆ ಎಂದೆ. ಅವನಿ, ನನಗೆ ನಿನ್ನನ್ನು ನೋಡೋ ಭಾಗ್ಯ ಸಿಗಲಿಲ್ಲ. ನಿನ್ನನ್ನು ಉಳಿಸಿಕೊಳ್ಳಲು ನನ್ನಿಂದ ಆಗಲಿಲ್ಲ. ಸಾಧ್ಯವಾದರೆ ನನ್ನನ್ನು ಕ್ಷಮಿಸು ಎಂದರು.
ಅಚ್ಚು, ನಿನ್ನ ತಪ್ಪು ಯಾವುದೂ ಇರಲಿಲ್ಲ ಕಣೋ, ನನ್ನ ಆಯಸ್ಸು ಅಷ್ಟೇ ಇತ್ತು. ನೀನು ನನ್ನ ನೆನಪಲ್ಲಿ ಕೊರಗೋದನ್ನು ನನ್ನಿಂದ ನೋಡಲು ಆಗ್ತಾ ಇರಲಿಲ್ಲ. ಕೊನೆಗೂ ನೀನು ವೃದ್ಧಿಯ ಪ್ರೀತಿಯನ್ನು ಅರ್ಥ ಮಾಡ್ಕೊಂಡೆ ಅಲ್ವಾ, ಅಷ್ಟು ಸಾಕು. ನೀವಿಬ್ಬರೂ ಸುಖವಾಗಿ 100 ಕಾಲ ಬಾಳಬೇಕು ಎಂದು ಅವನಿ ಹೇಳಿದ ಮಾತನ್ನು ನಾನು ಆರ್ಯನಿಗೆ ಹೇಳಿದೆ. ನಾನು ಅವನಿಗೆ, ಅವನಿ, ನೀನು ಪ್ರೀತಿಸಿದ ಅಚ್ಚುವನ್ನು ನನಗೆ ಬಿಟ್ಟು ಕೊಡ್ತಿದ್ದೀಯಲ್ವಾ, ನಿನಗೆ ಸ್ವಲ್ಪವೂ ಬೇಸರ ಇಲ್ವಾ ಎಂದು ಕೇಳಿದಾಗ, ನನಗೆ ಸಿಗದವನು ಯಾರಿಗೂ ಸಿಗಬಾರ್ದು ಎನ್ನುವಷ್ಟು ಸ್ವಾರ್ಥಿ ನಾನಲ್ಲ. ನನಗಿಂತ ಹೆಚ್ಚಾಗಿ ನಿಸ್ವಾರ್ಥ ಭಾವದಿಂದ ನೀನು ಅಚ್ಚುವನ್ನು ಪ್ರೀತಿಸ್ತಾ ಇದ್ದೀಯ. ನನಗಂತೂ ಅವನ ಜೊತೆ ಬದುಕುವ ಅವಕಾಶ ಸಿಗಲಿಲ್ಲ, ನೀನಾದರೂ ಅವನ ಜೊತೆ ಸುಖವಾಗಿರು. ನೀವಿಬ್ಬರೂ ಪರಸ್ಪರ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವ ಸಮಯಕ್ಕಾಗಿ 3 ವರ್ಷದಿಂದ ಭೂಲೋಕದಲ್ಲಿದ್ದೆ. ನೀವಿಬ್ಬರೂ ಈಗ ಒಂದಾಗಿದ್ದೀರಾ. ನನ್ನ ಆತ್ಮಕ್ಕೆ ತೃಪ್ತಿ ಸಿಕ್ಕಿತು. ಆತ್ಮಗಳ ಲೋಕದ ಬಾಗಿಲು ನನಗಾಗಿ ತೆರೆದಿದೆ. ನಾನಿನ್ನು ಹೋಗ್ತೇನೆ ಎಂದವಳು ಕಣ್ಮರೆಯಾದಳು. ವೃದ್ಧಿ, ಅವನು ಏನು ಹೇಳ್ತಿದ್ದಾಳೆ ಎಂದು ಆರ್ಯ ಕೇಳಿದಾಗ, ನಾವಿಬ್ಬರೂ ಒಂದಾಗಬೇಕು ಎಂದು ಅವಳ ಆಸೆಯಾಗಿತ್ತು. ಈಗ ಅವಳ ಆತ್ಮಕ್ಕೆ ಮುಕ್ತಿ ದೊರಕಿತು, ಅವಳು ಹೋದ್ಲು ಎಂದೆ. ನಮಗಿಬ್ಬರಿಗೂ ಬೇಸರವಾಗಿತ್ತು. ಇಬ್ಬರೂ ಪರಸ್ಪರ ಸಮಾಧಾನ ಮಾಡಿದೆವು. ಅವತ್ತು ರಾತ್ರಿ ನಮ್ಮ ತನುಮನಗಳ ಮಿಲನವಾಯಿತು. 3 ತಿಂಗಳ ಬಳಿಕ ನಮ್ಮ ಪ್ರೀತಿಯ ಕುರುಹು ನನ್ನ ಒಡಲಲ್ಲಿ ಬೆಳೆಯುತ್ತಿರುವುದರ ಸೂಚನೆ ಸಿಕ್ಕಿತು. ಆರ್ಯ ಎಷ್ಟು ಖುಷಿಪಟ್ಟಿದ್ದರೆಂದರೆ ಅದನ್ನು ವರ್ಣಿಸಲಸಾಧ್ಯ. ಮಂಗಳೂರಿನಿಂದ ಮನೆಯವರು ಆಗಾಗ ಬಂದು ನನ್ನ ಆರೋಗ್ಯವನ್ನು ವಿಚಾರಿಸಿಕೊಂಡು ಹೋಗುತ್ತಿದ್ದರು. ನಾನು ಇಬ್ಬರು ಅಪ್ಪ ಅಮ್ಮಂದಿರಲ್ಲೂ ತಾರತಮ್ಯ ಮಾಡ್ತಿರಲಿಲ್ಲ. ಒಬ್ಬ ಪೊಲೀಸ್ ಆಫೀಸರ್ಗೆ ತನ್ನ ವೃತ್ತಿಯ ನಡುವೆ ಬಿಡುವಿರುವುದಿಲ್ಲ. ಆದರೂ ಆರ್ಯ ಅವರಿಗೆ ಸಿಗುವ ಸಮಯದಲ್ಲಿ ನನ್ನನ್ನು ಎಷ್ಟು ಪ್ರೀತಿಯಿಂದ ಕಾಳಜಿಯಿಂದ ನೋಡಿಕೊಳ್ತಿದ್ರು ಅಂದರೆ ನನಗೆ ಒಮ್ಮೊಮ್ಮೆ ಖುಷಿಯಿಂದ ಕಣ್ಣಲ್ಲಿ ನೀರು ಬರ್ತಿತ್ತು. ನನಗೆ ಆಗ 9 ತಿಂಗಳು. ನಾನು ಆರ್ಯನ ಬಳಿ ಕೇಳಿದೆ, ನಿಮಗೆ ನನ್ನನ್ನು ಇಷ್ಟೊಂದು ಪ್ರೀತಿಸಲು ಹೇಗೆ ಸಾಧ್ಯ ಆಯಿತು ಎಂದು. ಅವರು ಅದಕ್ಕೆ ಹೇಳಿದ ಉತ್ತರ, ಅವನಿಗಾಗಿ. ಅವನಿ ನನಗಾಗಿ ಕೊಟ್ಟ ನಿಧಿ ನೀನು, ನಿನ್ನನ್ನು ಜೋಪಾನ ಮಾಡದಿರುವುದು ಹೇಗೆ ಎಂದರು. ಇನ್ನೊಬ್ಬರ ಮಾತಿಗಾಗಿ ತನ್ನನ್ನು ಗಂಡ ಪ್ರೀತಿಸ್ತಿದ್ದಾರೆ ಅಂದರೆ ಯಾವ ಹೆಣ್ಣು ಸಹಿಸಲಾರಲು. ಆದರೆ ನಾನು, ನನ್ನ ಯೋಚನೆ ಬೇರೆಯಾಗಿತ್ತು. ಅವನಿಗಾಗಿ ನನ್ನ ಇಷ್ಟೊಂದು ಪ್ರೀತಿಸ್ತಾರಲ್ವಾ, ಅವಳ ಮೇಲೆ ಅವರ ಪ್ರೀತಿಯ ಆಳ ಎಷ್ಟಿರಬಹುದು, ಅದು ನನ್ನ ಊಹೆಗೂ ಮೀರಿದ್ದು. ಆ ಪ್ರೀತಿಯ ಒಂದು ಅಂಶವಾದರೂ ಸಿಕ್ಕರೆ ನಾನೇ ಪ್ರಪಂಚದಲ್ಲಿ ಪುಣ್ಯವಂತೆ. ನನಗೆ ಆಗಲೇ ಹೆರಿಗೆ ನೋವು ಕಾಣಿಸಿ ನನ್ನನ್ನು ಆಸ್ಪತ್ರೆಗೆ ಸೇರಿಸಿದರು. ಸ್ವಲ್ಪ ಹೊತ್ತು ಕಳೆದು ನಾನು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದೆ. ನನ್ನ ಶರೀರಕ್ಕೆ ಆಗುತ್ತಿರುವ ನೋವು ಮಗುವಿನ ಮುಖ ಕಂಡೊಡನೆ ಮಾಯವಾಯಿತು. ಆವತ್ತು ಮಗುವಿನ ನಾಮಕರಣದ ದಿನ. ನಾನು ಮಗುವಿಗೆ ಇಡಲು ಒಂದು ಹೆಸರನ್ನು ಆರ್ಯನಿಗೆ ಸೂಚಿಸಿದಾಗ ಅವರು ಪ್ರಸನ್ನವದನರಾದರು. ಮಗುವಿನ ಕಿವಿಯ ಬಳಿ 3 ಸಾರಿ ಅವನಿಜ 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 ಎಂದು ಉಸುರಿದರು. 25 ವರ್ಷಗಳ ನಂತರ ಇಷ್ಟು ವರ್ಷವಾದರೂ ನಾನು ನಮ್ಮ ಅಪ್ಪ ಅಮ್ಮಂಗೆ ನಾನು ಅವರ ಸ್ವಂತ ಮಗಳೆಂದು ಹೇಳಿರಲಿಲ್ಲ. ಈಗ ನಾವೆಲ್ಲರೂ ಸೇರಿದ್ದು ಒಂದು ಸಭಾಂಗಣದಲ್ಲಿ. ಮಂಗಳೂರಿನಿಂದ ಎಲ್ಲರೂ ಬಂದಿದ್ದರು. ನನ್ನ ತಮ್ಮಂದಿರು ತಂಗಿ ಎಲ್ಲರಿಗೂ ಮದುವೆಯಾಗಿ ಮಕ್ಕಳಾಗಿ ಸಂಸಾರಸ್ಥರಾಗಿದ್ದರು. ನಿರೂಪಕಿ ಮೈಕ್ ಹಿಡಿದು, ಒಬ್ಬ ಡಾಕ್ಟರಾಗಿ ಬಡವರಿಗೆ ಚಿಕಿತ್ಸೆ ನೀಡಿ ಅವರ ಪ್ರಾಣ ಉಳಿಸಿದ ನಮ್ಮ ಯಂಗ್ ಡಾಕ್ಟರ್ ಮಿಸ್ ಅವನಿಜ ಅವರೇ, ನಮ್ಮ ಉಡುಪಿ ಕ್ಲಬ್ ವತಿಯಿಂದ ಡಾಕ್ಟರ್ ಆಫ್ ಪೀಪಲ್ ಅವಾರ್ಡ್ ಸ್ವೀಕರಿಸಲು ವೇದಿಕೆಗೆ ಬರಬೇಕಾಗಿ ವಿನಂತಿ ಎಂದಾಗ ಸಭಾಂಗಣದಲ್ಲಿ ಚಪ್ಪಾಳೆ ಸದ್ದುಗಳು ಅವಳನ್ನು ಪ್ರೋತ್ಸಾಹಿಸಿದವು. ಅವನಿಜ ವೇದಿಕೆಗೆ ಬಂದವಳು ರಿಟೈರ್ಡ್ ಆರ್ಮಿ ಆಫೀಸರ್ ಕೈಯಿಂದ ಅವಾರ್ಡ್ ಪಡೆದು ಅವರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದಳು. ಹೌದು, ಅವಳು ನನ್ನ ಮತ್ತು ಆರ್ಯನ ಮಗಳು ಅವನಿಜ. ಡಾಕ್ಟ್ರಾಗಿ ಅವನಿಗೆ ಸಾಧ್ಯವಾಗದೆ ಹೋದ ಕನಸನ್ನು ನನಸು ಮಾಡಿದವಳು. ಆರ್ಯನ ರೂಪ, ಆದರೆ ನಗು ನಗು ನನ್ನ ಅವನಿಯ ನಗುವಿನ ಹಾಗೆ. ಎಲ್ಲರಿಗೂ ಧನ್ಯವಾದ ತಿಳಿಸಿದವಳು ನಮ್ಮ ಬಳಿ ಬಂದು, ಪಪ್ಪ, ಅಮ್ಮ, ಇವತ್ತು ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ? ಇವತ್ತು ಹೊರಗೆ ಹೋಗಿ ಸುತ್ತಾಡಿ ಎಂಜಾಯ್ ಮಾಡ್ಕೊಂಡು ಬನ್ನಿ ಎಂದು ನಮ್ಮನ್ನು ಒತ್ತಾಯ ಮಾಡಿ ಕಳುಹಿಸಿದಳು. ನಾವಿಬ್ಬರೂ ಅವಳ ಒತ್ತಾಯಕ್ಕೆ ಮಣಿದು ಮೊದಲು ದೇವಸ್ಥಾನಕ್ಕೆ ಹೋಗಿ ನಂತರ ಮಂಗಳೂರಿನ ಬೀಚಿಗೆ ಹೋದೆವು. ಅದಾಗಲೇ ರಾತ್ರಿಯಾಗಿತ್ತು. ಆಕಾಶದಲ್ಲಿ ಹುಣ್ಣಿಮೆಯ ಚಂದ್ರ ಗೋಚರಿಸಿದ. ಅವರು ನನ್ನ ಮಡಿಲಲ್ಲಿ ತಲೆಯಿಟ್ಟು ಮಲಗಿ, ಇವತ್ತು ನನಗೆ ಎಷ್ಟು ಖುಷಿಯಾಗ್ತಿದೆ ಗೊತ್ತಾ? ನಮ್ಮ ಅವನಿಜ ಡಾಕ್ಟ್ರಾಗಿ ನಮ್ಮ ಅವನಿ ನರ್ಸಿಂಗ್ ಹೋಮ್ನ ಜವಾಬ್ದಾರಿ ಹೊತ್ತು ಎಷ್ಟೋ ಬಡವರಿಗೆ ಚಿಕಿತ್ಸೆ ನೀಡಿ ಅವರ ಪ್ರಾಣ ಉಳಿಸಿ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಡಾಕ್ಟರ್ ಆಫ್ ಪೀಪಲ್ ಅವಾರ್ಡ್ ಪಡೆದು ಎಲ್ಲರಿಗೂ ಪ್ರೀತಿ ಪಾತ್ರಳಾದಳು ಎಂದು ನನ್ನ ಕೈಯನ್ನು ಅವರ ಕೆನ್ನೆಗೆ ತಾಗಿಸಿದರು. ನನಗೂ ತುಂಬ ಖುಷಿಯಾಗ್ತಿದೆ. ಅವನಿಯ ಕನಸು ನನಸಾಯಿತು. ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳಲಾ ಎಂದೆ. ಕೇಳು ಎಂದರು. ಇಷ್ಟು ವರ್ಷಗಳಲ್ಲಿ ನಿಮಗೆ ನನ್ನ ಮೇಲಿನ ಪ್ರೀತಿ ಕಿಂಚಿತ್ತೂ ಕಡಿಮೆ ಆಗಲಿಲ್ಲ. ನೀವು ನನ್ನ ಇಷ್ಟೊಂದು ಪ್ರೀತಿಸಲು ಕಾರಣ ಎಂದು ಕೇಳಿದಾಗ ಅವರು ಮುಗುಳ್ನಗುತ್ತಾ ಹೇಳಿದ್ದು ಅದೇ ಉತ್ತರ, ಅವನಿಗಾಗಿ. ನಾನು ಅವರಿಗೆ ಅಲ್ನೋಡಿ ಆಕಾಶದಲ್ಲಿ ಎಂದು ತೋರಿಸಿದೆ. ಒಂದು ಕ್ಷಣ ಒಂದು ನಕ್ಷತ್ರದ ಗಾತ್ರವು ಸ್ವಲ್ಪ ದೊಡ್ಡದಾಗಿ ಅವನಿಯ ಮುಖವು ಅದರಲ್ಲಿ ಗೋಚರಿಸಿತು. ಅವಳು ನಮ್ಮನ್ನು ನೋಡಿ ನಗುತ್ತಿದ್ದಂತೆ ಭಾಸವಾಯಿತು. ಮರುಕ್ಷಣವೇ ಅದು ಮಾಯವಾಯಿತು. ಅವನಿ ನಮ್ಮಿಂದ ದೂರವಾಗಲಿಲ್ಲ. ನಮ್ಮ ಜೊತೆ ನಮ್ಮ ನೆನಪಲ್ಲಿ ಇಂದಿಗೂ ಬದುಕಿದ್ದಾಳೆ. ಶುಭಂ. ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ಕತೆ ಹೇಗನಿಸ್ತು ಅಂತ ಮರ್ಯಾದೆ ಕಮೆಂಟ್ ಮಾಡಿ ತಿಳಿಸಿ. ಹೊಸ ಕಥೆಯೊಂದಿಗೆ ಮತ್ತೆ ಬರುವೆ. ಧನ್ಯವಾದಗಳು.